ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಕಲ್ಯಾಣವಾಣಿ ನ್ಯೂಸ್ ಚಾನಲ್. Kalaburagi ನಗರದ ವಾರ್ಡ್ ನಂಬರ್ ಮೂವತ್ತೇಳರಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ದಿನೇ ದಿನೇ ಕಂಡವ ಕಂಡವರ ಮೇಲೆ ಬೀದಿ ನಾಯಿಗಳು ದಾಳಿ ಮಾಡುತ್ತಿದ್ದು, ಅದರಂತೆ ನಿನ್ನೆ ಟ್ಯೂಷನ್ ಮುಗಿಸಿಕೊಂಡು ಮನೆಗೆ ಬರುತ್ತಿದ್ದ ಪುಟ್ಟ ಬಾಲಕನ ಮೇಲೆ ನಾಯಿ ದಾಳಿ ಮಾಡಿದ್ದು, ಪುಟ್ಟ ಬಾಲಕನಿಗೆ ತೀವ್ರತರವಾದ ಗಾಯವಾಗಿದೆ. ನಾಯಿ ದಾಳಿಗೆ ಹೆದರಿದ ವಾರ್ಡ್ ನಂಬರ್ ಮೂವತ್ತೇಳರ ನಾಗರಿಕರು ದಿಢೀರನೆ ಮಹಾನಗರ ಪಾಲಿಕೆ ಮುಂದೆ ಪ್ರತಿಭಟನೆ ನಡೆಸಿದರು. ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಂಡು ಬೀದಿ ನಾಯಿಗಳ ಉಪಟಳಕ್ಕೆ ಕಡಿವಾಣ ಹಾಕಬೇಕು ಹಾಗೂ ವಾರ್ಡ್ ನಂಬರ್ ಮೂವತ್ತೇಳರಲ್ಲಿ ವಿವಿಧ ಸಮಸ್ಯೆಗಳು ತಲೆದೋರಿದ್ದು, ಎಲ್ಲೆಂದರಲ್ಲಿ ಕಸ ಎಸೆಯುತ್ತಿದ್ದು, ಅಸಮರ್ಪಕ ಕಸ ವಿಲೇವಾರಿ ಹಾಗೂ ಒಳಚರಂಡಿಯ ವ್ಯವಸ್ಥೆ ಇಲ್ಲದಿರುವುದು ಜನಸಾಮಾನ್ಯರು ದಿನೇ ದಿನೇ ಅನುಭವಿಸುತ್ತಿರುವ ತೊಂದರೆಯಾಗಿದೆ. ಈ ನಿಟ್ಟಿನಲ್ಲಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ಸಮಸ್ಯೆಗಳನ್ನು ಬಗೆಹರಿಸಬೇಕು ಎಂದು ಪಾಲಿಕೆ ಸದಸ್ಯೆ ರೇಣುಕಾ ರಾಮು ರೆಡ್ಡಿ ಗುಮ್ಮಟ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಕೈಗೊಂಡು ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿಯ ಮುಖಂಡರಾದ ರಾಮು ರೆಡ್ಡಿ ಮಾತನಾಡಿ, ಪಾಲಿಕೆ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಂಡು ಬೀದಿ ನಾಯಿಗಳನ್ನು ಹಿಡಿಯುವ ಕೆಲಸಕ್ಕೆ ಮುಂದಾಗಬೇಕು ಹಾಗೂ ಕಸ ವಿಲೇವಾರಿ ಮತ್ತು ಒಳಚರಂಡಿಯ ಕಾಮಗಾರಿ ತ್ವರಿತವಾಗಿ ಆಗಬೇಕು.
ಒಂದು ವಾರದ ನನ್ನ ವಾರ್ಡ್ ಚಲೋ ಆಗಲಿಲ್ಲ ಸರ್, ನಾ ಇಲ್ಲೇ ಟೆಂಟ್ ಹೊಡೆದು ಇದೇ ಕಾರ್ಪೊರೇಷನ್ ಅಂದ್ರೆ ಧರಣಿ ಕುಂತು ಬಿಡ್ತೀವಿ ಸರ್. ನಾವು ಇಷ್ಟು ಮಂದಿ ಬಂದು ಇದು ನಾವು ನಿಮ್ಗೆ ತಮ್ಗೆ ರಿಕ್ವೆಸ್ಟ್ ಅಂತ ತಿಳ್ಕೊರಿ ಸರ್, ನಾವು ಒಂದು ವಾರದ ನಮ್ದು ಆಗ್ಬೇಕು ನೋಡಿ ಸರ್.
ಒಂದು ವೇಳೆ ಅಧಿಕಾರಿಗಳು ಸಮಸ್ಯೆಗೆ ಸ್ಪಂದಿಸದಿದ್ದರೆ ಮುಂಬರುವ ದಿನಗಳಲ್ಲಿ ಪಾಲಿಕೆ ಎದುರು ವಾರ್ಡ್ ನಂಬರ್ ಮೂವತ್ತೇಳರ ಜನರೊಂದಿಗೆ ಮಹಾನಗರ ಪಾಲಿಕೆ ಮುಂದೆ ಧರಣಿ ಸತ್ಯಾಗ್ರಹ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಿಮ್ಮ ನೆಚ್ಚಿನ ಕಲ್ಯಾಣವಾಣಿ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಪ್ರೋತ್ಸಾಹಿಸಿ.
ನಮ್ಮ Kalaburagi ದಕ್ಷಿಣ ಮತಕ್ಷೇತ್ರದ ವಾರ್ಡ್ ನಂಬರ್ ಮೂವತ್ತೇಳು ಬ್ರಹ್ಮಪುರ್ ಬಡಾವಣೆಯಲ್ಲಿ ಕಳೆದ ವರ್ಷಗಳಿಂದ ಬೀದಿ ನಾಯಿಗಳ ತುಂಬ ಹಾವಳಿಯಾಗಿದೆ. ನಾವು ಇಲ್ಲಿ ಬಂದು ನಾ ಮಹಾನಗರ ಪಾಲಿಕೆ ಸದಸ್ಯರಾದ ನಮ್ಮ ಧರ್ಮಪತ್ನಿ ರೇಣುಕಾ ರಾಮೂರ್ ರೆಡ್ಡಿ ಗುಮ್ಮಟ್, ನಾವು ನಮ್ಮ ಧರ್ಮಪತ್ನಿ ಬಂದು ಇಲ್ಲಿ ನಾವು ಅನೇಕ ಬಾರಿ ನಮ್ಮ ಅರ್ಜಿಯನ್ನು ಸಲ್ಲಿಸಿದ್ದೇವೆ, ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ ಅಂತ ಏರಿಯಾದಲ್ಲಿ. ಆದರೂ ಕೂಡ ಯಾರೂ ಸ್ಪಂದಿಸ್ತಾ ಇಲ್ಲ. ಹೆಲ್ತ್ ಆಫೀಸರ್ಗೆ ಫೋನ್ ಮಾಡಿದ್ರೆ ನಿಮ್ಮಲ್ಲೇ ಯಾರಾದರೂ ನಾಯಿ ಹಿಡಿಯೋರು ಇದ್ದರು ನೋಡ್ರಿ, ಅವ್ರ ಕೈಲೇ ಮಾಡಿಸ್ಕೋರಿ ಅಂತಂತ ಮಾತಾಡ್ತಾರ. ಟೋಟಲಿ ನಮ್ಮ ವಾರ್ಡ್ದು ಏನೇ ಸಮಸ್ಯೆ ಇದ್ದರೆ ಯಾವುದಕ್ಕೂ ಯಾರೂ ಸ್ಪಂದಿಸಲಾಗ್ಯಾರ. ಹಾಗಾಗಿ ನಿನ್ನೆ ಹುಡುಗ ಹುಡುಗ ನಾಲ್ಕು ವರ್ಷದ ಹುಡುಗ ಟ್ಯೂಷನ್ಲೇ ಮನೆಗೆ ಬರೋ ಹೊತ್ತಿಗೆ ನಾಯಿಗಳು ಮೂರು ನಾಯಿಗಳು ಅಟ್ಯಾಕ್ ಮಾಡಿ ಜೀವ ಹೋಗೋದೇ ಉಳ್ದದ. ಹೀಗಾಗಿ ಕಾಲ್ನಾಗ ಯಾರು ಕೂಡಪ್ಲೇ ಇಲ್ಲ, ಜನರಕ್ಕಿಂತ ಹೆಚ್ಚಿಗೆ ನಾಯಿಗಳಾಗ್ಯಾವ, ಯಾರು ಸ್ಪಂದಿಸ್ತಾ ಇಲ್ಲ. ಪ್ರ- ಪ್ರತಿಯೊಂದಕ್ಕೂ ನಾವು ಎಲ್ಲ ಅರ್ಜಿ ಕೊಟ್ಟಿದ್ದೀವಿ, ಯಾವುದು ರೆಸ್ಪಾನ್ಸ್ ಇಲ್ಲ. ಅದಕ್ಕಾಗಿ ನಾವು ಇವತ್ತು ಹೋರಾಟ ಮಾಡ್ಲತ್ತೀವಿ. ಇದೇ ರೀತಿ ನಮ್ಗೆ ಸ್ಪಂದಿಸ್ಲಿಲ್ಲ, ನಮ್ಗೆ ಯಾವುದೂ ಸ್ಪಂದನೆ ಕೊಡ್ಲಿಲ್ಲ ಅಂತಂದ್ರೆ ನಾವು ಉಗ್ರವಾದ ಹೋರಾಟ ಮಾಡಿ Kalaburagi ಮಹಾನಗರ ಪಾಲಿಕೆ ಎದುರುಗಡೆ ಮ- ಧರಣಿ ಕುಂದಿರ್ತೀವಿ. ಕಳೆದ ಶರಣಬಸವೇಶ್ವರ ಕೆಲವು ದಿನ- ದಿನಗಳಿಂದ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಗುಳಿಗಳನ್ನು ಇದೇ ನಾಯಿಗಳು ಕಡ್ದು ಕಡ್ದು ಎರಡು ಗುಳಿ ಸತ್ತಿದ್ದಾವೆ. ಅದ್ರದ್ದು ಬಂದು ಮನವಿ ಕೊಟ್ಟಿದ್ದೀವಿ ನಾವು.
ಗುಲ್ಬರ್ಗ ಜಿಲ್ಲಾದ ದೊಡ್ಡ ಆರಾಧ್ಯ ದೈವ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಭಕ್ತಾದಿಗಳು ಓಡಾಡಪ್ಲೇ ಇಲ್ಲ ನಾಯಿಗಳ ಕಾಟದಿಂದ. ಈಗ ಈ ಕೂಡಲೇ ನಮಗ್ ಕ್ರಮ ಕೈಗೊಳ್ಳಿಲ್ಲ, ಇದಕ್ಕೆ ಏನ್ರೆ ಒಂದು ನಮಗ ಆಕ್ಷನ್ ತಗೊಳ್ಳಿಲ್ಲ ಅಂತಂದ್ರೆ ನಾವು ಇಲ್ಲೇ ಧರಣಿ ಕುಂದಿರ್ತೀವಿ. ಎರಡು ದಿನ ಟೈಮ್ ಕೊಡ್ತೀವಿ ಮಹಾನಗರ ಪಾಲಿಕೆಗ. ಇದಕ್ಕೆ ಯಾರು ರೆಸ್ಪಾನ್ಸ್ ಮಾಡ್ಲಿಲ್ಲ ಅಂದ್ರೆ ನಾವು ಇಲ್ಲೇ ಧರಣಿ ಕುಂತು ಬಿಡ್ತೀವಿ. ಈ ವಾರ್ಡ್ನಲ್ಲಿ ಆಲ್ರೆಡಿ ಟೆಂಡರ್ ಆಗಿದೆ ಅಂತ ಹೇಳ್ತಾರ ನಾಯಿ ಕಡ್ದಿದ್ದು, ಅದ್ರದ್ದು ಯಾರು ರೆಸ್ಪಾನ್ಸ್ ಮಾಡಲ್ಲಾಗ್ಯಾರ, ಯಾವುದೇ ಏಜೆನ್ಸಿ ಇಲ್ಲ. ದೀಪಾವಳಿ ಹಬ್ಬ ಅಂತ ಹಬ್ಬ ಎಲ್ಲ ಪೂರಾ ನಾಡು ದೇಶ ದೀಪಾವಳಿ ಹಬ್ಬ ಆಚರಣೆ ಮಾಡತ್ತ ನಮ್ಮ ward number thirty seven Mahalakshmi ನಗರ್ನಾಗ ಯಾರು ದೀಪಾವಳಿ ಹಬ್ಬನೇ ಆಚರಣೆ ಮಾಡಿಲ್ಲ. ಯು ಜಿ ಡಿ ಓವರ್ಫ್ಲೋ ಆಗಿ ಹುಡುಗರು ಮನೇಲಿ ಹೊರಗೆ ಬರ್ಲಾರ್ದಂಗೆ ಮನ್ಯಾಗ ಕುಂತು ಊಟ ಮಾಡಪ್ಲಿಲ್ಲ, ಆ ತರ ಸ್ಮೆಲ್ ಅದ. ಎಲ್ಲರೂ ಬರ್ತಾರ, ನೋಡ್ತಾರ, ಹೋಗ್ತಾರ, ಅದಕ್ಕೆ ಯಾರು ಆಕ್ಷನ್ ತಗೊಳಗ್ಯಾರ. ಇದು ದೀಪಾವಳಿ ಹಬ್ಬ ಆಯ್ತು, ದಸರಾ ಹಬ್ಬ ಆಯ್ತು, ಯಾವ್ದು ಹಬ್ಬನೇ ಮಾಡಿಲ್ಲ ಮಹಾಲಕ್ಷ್ಮಿ ನಗರ್ನಾಗ. ಟೋಟಲಿ ಯು ಜಿ ಡಿ ನೀರೇ ಪೂರಾ ಕಾಲನಿ ತುಂಬಾ ಎಲ್ಲಿ ಬೇಕಲ್ಲಿ. ಈಗ ಆಯುಕ್ತರು ಬಂದು ಅಲ್ಲಿ ವೀಕ್ಷಣೆ ಮಾಡಿದ್ರೆ ಗೊತ್ತಾಗ್ತದ ಅಲ್ಲಿ ಸಮಸ್ಯೆ ಏನದಂತೆ. ಯಾರು ಊಟ ಮಾಡಪ್ಲೇ ಇಲ್ಲ, ಮನೆ ಕುಂದ್ರಪ್ಲೇ ಇಲ್ಲ, ನಿಂದ್ರಪ್ಲೇ ಇಲ್ಲ. ಹುಡುಗರು ದೀಪಾವಳಿ ಹಬ್ಬಕ್ಕೆ ಯಾರು ಹೊರಗೆ ಬಂದಿಲ್ಲ ಮನೇಲಿ. ಆ ನಮ್ರ ಯು ಜಿ ಡಿ ಓವರ್ಫ್ಲೋ ಅಲ್ಲತ್ತದ, ಯಾರು ಕೇಳೋರಿಲ್ಲ. ಲೆಟರ್ ಕೊಡ್ತೀವಿ, ಬರ್ತೀವಿ, ಮಾಡ್ತೀವಿ, ಅವ್ರಿಗೆ ಕೇಳ್ರಿ ಇವ್ರಿಗೆ ಕೇಳ್ರಿ, ಇದ್ರಾಗೆ ಹೋಗ್ಲತ್ತದ. ಅದಕ್ಕೆ ನಾವು ಇದಕ್ಕೆ ಏನ್ರ ನಮ್ಗೆ ಈಗ ಸ್ಪಂದಿಸ್ಲಿಲ್ಲ ಅಂದ್ರೆ ನಾವು ಇದೇ ಇಲ್ಲೇ ಕುಂತು ಬಿಡ್ತೀವಿ. ಇದಕ್ಕೆ ಬಂದು ಆಯುಕ್ತರು ಬಂದು ನಮ್ಗೆ ಏನ್ ಮಾಡ್ತಾರೆ, ಏನ್ ಸೊಲ್ಯೂಷನ್ ಕೊಡ್ತಾರ ಕೊಡ್ಬೇಕು ನಮ್ಗೆ ಈಗ.
ಬ್ಯಾಗ್ ಕೊಡ್ಲಿಕ್ಕೆ ಟೀಚರ್ಸ್ ಏನಾಗ್ತದೆ?
ಒಳ್ಳೆ
ಇಲ್ಲ ಸರ್, ಇದು ಇದು
ಬರ್ತಾವ ಸರ್.
ಬಟ್
ಗೌರ್ಮೆಂಟ್ ಟೋಟಲಿ ಸರ್ ನಾವು ಒಂದು ಎರಡು ವರ್ಷದಿಂದ ಕೇಳ್ತೀವಿ ಸರ್, ನಮ್ಮ ಏರಿಯಾದಾಗ ನಾಯಿ ಹಾವಳಿ ಭಾಳ ಜಾಸ್ತಿ ಆಗ್ಯದ ನೋಡ್ರಿ ಅಂತ ಹೇಳಿ. ಅದೇನು ಹೆಲ್ತ್ ಆಫೀಸರ್ ಅವ್ರಿಗೆ ಮಾತಾಡ್ತಾರ, ನೀವೇ ಯಾರಿಗಾರಾದ್ರೂ ನೋಡ್ರಿ, ನಿಮ್ಮಲ್ಲೇ ಇದ್ರೆ ನೋಡ್ರಿ ಅಂತ ಅಂತಾರೆ ಸರ್. ನಾವು ಯಾರಿಗಂತ ನಾವು ನಾವು ನೋಡೋದು.
ನೋಡೋದು ಅವಶ್ಯಕತೆ ಇಲ್ಲ, ಕೆಲಸ ಇದೆ, ನಾವು ಮಾಡ್ತೀವಿ.
ಹಾಂ ಹಾಂ
ಆ ಟೀಮ್ ಈಗ ಬಂದಿತ್ತು, ಅವರು ಬೇರೆ ಬೇರೆ ಊರು ಹಬ್ಬ ಇದೆ ಅಂತ ವಾಪಸ್ ಹೋಗಿದ್ದಾರೆ. ಅವರು ಯಾವಾಗ ಬರ್ತಾರೆ?
ಅವ್ರಿಗೆ ಕೊಟ್ರೇನಲ್ಲ ಒಂದು ಕಾಪಿ? ಹಾಂ, ಒಂದು ಕಾಪಿ ಕೊಟ್ರೇನಲ್ಲ ಅವ್ರಿಗೆ?
Totally sir Mahalakshmi Nagar.